ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗದಿರಾ? ಎಲ್ಲರೂ ಆರಾಮದಿರಾ ಅಂತ ಅಂದ್ಕೊಂಡು ನೋಡಿರಿ. ನಾನು ಕೂಡ ಆರಾಮದೀನಿ. ಬನ್ನಿ ಫ್ರೆಂಡ್ಸ, ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ. ಇವತ್ತಿನ ಲಾಗಲ್ಲಿ ನನ್ನ ಡೈಲಿ ರೊಟೀನ್ ಆಗಿರ್ಬೋದು, ಇವತ್ತಿನ ದಿನ ಒಂದು ಯೂಸ್ಫುಲ್ ಇನ್ಫಾರ್ಮೇಷನ್ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಹಾಗೆ ನಿಮ್ಗೆ ತಮ್ನೇಲ್ ನೋಡಿ ಆಲ್ರೆಡಿ ಗೊತ್ತಾಗಿರುತ್ತೆ ಯಾವುದ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ ಸಿಸ್ಟರ್ ಅಂತ. ತಮ್ನೇಲ್ ನೋಡಿ ನಿಮಗೂ ಕೂಡ ಆಶ್ಚರ್ಯ ಅನ್ಸ್ ಅನಿಸಿರ್ಬೋದು, ಅದು ನಿಜ ಅದ. ಅದು ಅದ್ರ ಬಗ್ಗೆ ಕ್ಲಾರಿಟಿ ಬೇಕಂದರೆ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿರಿ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡ್ಕೊಳ್ಳಿ, ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಏನೇ ಅಭಿಪ್ರಾಯಗಳು ಇದ್ದರೂ ಕೂಡ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ. ನಿನ್ನೆ ದಿನ ಏಪ್ರಿಲ್ ಹತ್ತೊಂಬತ್ತು, ಇವತ್ತು ಏಪ್ರಿಲ್ ಇಪ್ಪತ್ತನೇ ತಾರೀಕು. ಏಪ್ರಿಲ್ ಹತ್ತೊಂಬತ್ತರ ಹಿಡ್ಕೊಂಡು ಒಂದು ದಿನನೂ ಮಿಸ್ ಮಾಡದೆ ಡೈಲಿ ವಿಡಿಯೋನ ಕಂಟಿನ್ಯೂ ಆಗಿ ಹಾಕಬೇಕಂತ ಇವತ್ತಿನ ಹಿಡ್ಕೊಂಡು ಚಾಲೆಂಜ್ ತೊಗೊಂಡಿದ್ದೀನಿ ರೀ ಫ್ರೆಂಡ್ಸ. ನಾನು ಕೂಡ ಎಷ್ಟೇ ಆಗುತ್ತೋ ಅಷ್ಟು, ಎಷ್ಟು ನಿಮಿಷದ ವಿಡಿಯೋ ಕವರ್ ಮಾಡ್ಲಿಕ್ಕಾಗತ್ತೆ ಅಷ್ಟು ನಿಮಿಷದ ವಿಡಿಯೋವನ್ನು ಆದಷ್ಟು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತಾ ಇರ್ತೀನಿ. ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಸದಾ ಯಾವಾಗಲೂ ನನ್ನ ಮೇಲಿರಲಿ, ಹಾಗೆ ನನ್ನ ಚಾನಲ್ ಮೇಲೆ ಇರಲಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ. ಬೆಳಗಿನ ರೂಟೀನಲ್ಲಿ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತು ಬೆಳಗ್ಗೆ ಏನಾದರೂ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂದರೆ ತುಂಬಾ ಅರ್ಜೆಂಟ್ ಕೆಲಸ ಇತ್ತು ಅಂದ್ಕೊಂಡ್ರೆ ನೋಡ್ತಾ ಇರ್ಬೋದು ನೀವು ಕೂಡ. ಯಾವಾಗಲೂ ವಿಡಿಯೋ ಮಾಡಬೇಕಿದ್ರೆ ಏನಾದರೂ ರೆಸಿಪಿ ಇದ್ದರೆ ನಾನು ನಾನೊಬ್ಬಳೇ ಕಾಣಿಸ್ಕೊತಾ ಇದ್ದೆ ಕಿಚನ್ ಒಳಗೆ, ಅಥವಾ ನಮ್ಮ ತಂಗಿ ವಿಡಿಯೋ ಮಾಡೋದಾಗಿರ್ಬೋದು, ಅಥವಾ ಆಕೆ ಬೇರೆ ಯಾವುದಾದ್ರೂ ಕೆಲಸದೊಳಗೆ ಬ್ಯುಸಿ ಇರ್ತಿದ್ಳು. ಆದರೆ ಇವತ್ತಿಬ್ಬರೂ ಸೇರಿ ಕಿಚನ್ ಒಳಗೆ ಇಬ್ಬ ಅವಳೊಂದು ಕಡೆ ನಾವೊಂದು ಕಡೆ, ಅವಳೊಂದು ಕಡೆ ನಾವೊಂದು ಕಡೆ, ಇಷ್ಟು ಗಡಿಬಿಡಿ ಕೆಲಸ ಇತ್ತಲ್ಲ ಮುಂಜಾನೆ. ಅದ್ರ ಸಲುವಾಗಿ ರೆಸಿಪಿನ ಏನು ಸ್ಪೆಷಲ್ ಮಾಡಿದ್ರು ಮಾ ಸ್ಪೆಷಲ್ ಅಂತೂ ಮಾಡಿಲ್ಲ ನಾನು, ವಿಡಿಯೋಕ್ಕೋಸ್ಕರ ಅಂತೇನು ಸ್ಪೆಷಲ್ ಮಾಡೋಂಗಿಲ್ಲ. ನಾ ಮಾಡೋದಂಥ ಅಡುಗೆ ಒಳಗನೆ ಅದರಲ್ಲೇ ಸ್ಪೆಷಲ್ ನಾ ಯಾವ ರೀತಿ ಮಾಡ್ತೀನಿ, ನನ್ನ ಸ್ಟೈಲ್ ಯಾವ ರೀತಿ ಅದ, ನಾನು ಅದರ ಮಹಾರಾಷ್ಟ್ರ ರೆಸಿಪಿ ಆಗಿರ್ಬೋದು ಅಥವಾ ನಮ್ಮ ಉತ್ತರ ಕರ್ನಾಟಕದ ರೆಸಿಪಿ ಆಗಿರ್ಬೋದು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೆ. ಇವತ್ತಿನ ವಿಡಿಯೋದೊಳಗೆ ಅದು ಯಾವುದೂ ಕ್ಯಾಪ್ಚರ್ ಮಾಡ್ಕೊಳಕ್ಕಂತ ಸಾಧ್ಯನೇ ಆಗಲಿಲ್ಲ ಫ್ರೆಂಡ್ಸ್. ಅಷ್ಟು ಗಡಿಬಿಡಿ ಇತ್ತು ಇವತ್ತಿನ ರೂಟೀನ. ಹೇಳೋದೇ ಒಂದು ಸ್ವಲ್ಪ ಲೇಟ್ ಆಗಿತ್ತು, ಅದರಲ್ಲಿ ಸ್ವಲ್ಪ ಬಿಸಿಲು ಜಾಸ್ತಿ ಆಗುತ್ತೆ ಅಂಥೇಳಿ ಒಂದು ಸ್ವಲ್ಪ ಬೇರೆ ಬೇರೆ ಕೆಲಸಗಳ ಎಸ್ಟಿಮೇಟ್ ಅಂದರೆ ಪ್ಲ್ಯಾನಿಂಗ್ಗಳಿದ್ದು, ಅದ್ರ ಸಲುವಾಗಿ ಸ್ವಲ್ಪ ಅರ್ಜೆಂಟಲ್ಲಿ ಎಷ್ಟನ್ನು ವಿಡಿಯೋನ ಕವರ್ ಮಾಡ್ಕೊಳಕ್ಕಾಗುತ್ತೆ ಅಷ್ಟನ್ನು ವಿಡಿಯೋನ ಕವರ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ತಂಗಿ ಒಂದು ಸೈಡ್ ಒಂದು ಕಡೆ ಇಟ್ಕೊಂಡು ಅವಳೊಂದು ರೆಸಿಪಿ ರೆಸಿಪಿ ಅಂತಲ್ಲ ಅವಳೊಂದು ಅಡುಗೆ ಮಾಡ್ತಾಯಿದ್ದಾಳೆ, ಇನ್ನೊಂದು ಕಡೆ ಇನ್ನೊಂದು ಕಡೆ ಇಟ್ಕೊಂಡು ನಾನೊಂದು ಮಾಡ್ಕೋತಾ ಇದ್ದೀನಿ. ಈ ರೀತಿ ಅದ ನೋಡಿ ಫ್ರೆಂಡ್ಸ್. ಪ್ರತಿಯೊಬ್ಬರ ಮನೆಯಲ್ಲಿ ಕೂಡ ಈ ರೀತಿ ಬೆಳಗ್ಗೆ ಎದ್ದ ಕೂಡಲೇ ರೂಟೀನ್ ಅಷ್ಟೇ ಬ್ಯುಸಿ ಇರುತ್ತೆ, ಅಷ್ಟೇ ಇದು ಇರುತ್ತೆ ಅಂತ ಅನ್ಕೋತೀನಿ ನಾನು ಕೂಡ. ಯಾಕಂದ್ರೆ ನನಗೂ ಕೂಡ ಗೊತ್ತು, ನಾನು ಕೂಡ ಹಳ್ಳಿ ಹಳ್ಳಿಯಲ್ಲಿರೋ ಜೀವನ ಕೂಡ ನೋಡಿದ್ದೀನಿ, ಹಾಗೆ ಸಿಟಿಯಲ್ಲಿರೋ ಜೀವನ ಕೂಡ ನೋಡಿದ್ದೀನಿ. ಹಳ್ಳಿಯಲ್ಲಿರೋ ಜೀವನ ಆದರೆ ಇನ್ನೂ ಜಾಸ್ತಿ ಕೆಲಸಗಳು ಇರ್ತಾರೆ ಫ್ರೆಂಡ್ಸ್. ಯಾಕಂದ್ರೆ ಅದರಲ್ಲಿ ಕೂಡಿದ family, joint family, single family ಎರಡು ಎಲ್ಲ ರೀತಿ ಜೀವನದ ಅನುಭವಗಳು ಕೂಡ ನನಗೆ ಆಲ್ಮೋಸ್ಟ್ ಆಲ್ ಇದೆ ಅಂತ ನಾನು ಅಂದ್ಕೊಂಡಿದ್ದೀನಿ ರೀ ಫ್ರೆಂಡ್ಸ. ಆದರೆ ಇನ್ನೂ ಕೂಡ ಸಾಕಷ್ಟು ತಿಳ್ಕೋಬೇಕು. ಆದರೂ ಕೂಡ ನನ್ನ ಎರಡೂ ಫ್ಯಾಮ್ಲಿಗಳು, ನನ್ನ ತವ್ರ ಮನೆಯಲ್ಲಿ ಸಿಂಗಲ್ ಫ್ಯಾಮ್ಲಿ, ಗಂಡನ ಮನೆಯಲ್ಲಿ ಜಾಯಿಂಟ್ ಫ್ಯಾಮ್ಲಿ ಇರೋ ಕಾರಣ, ಹಾಗೆ ತವ್ರ ಮನೆಯಲ್ಲಿ ಕೂಡ ಹಳ್ಳಿಯಲ್ಲಿ, ಗಂಡನ ಮನೆಯಲ್ಲಿ ಕೂಡ ಹಳ್ಳಿಯಲ್ಲಿ, ಸಿಟಿ ವಾತಾವರಣ ಹಳ್ಳಿ ವಾತಾವರಣ ಎರಡನ್ನೂ ನಾನು ಅನುಭವಿಸಿದ್ದೀನಿ ರೀ ಫ್ರೆಂಡ್ಸ್. ಅದ್ರ ಸಲುವಾಗಿ ನಾ ಪ್ರತಿಯೊಬ್ಬರು ಹೆಣ್ಮಕ್ಳಿಗೆ ಕೂಡ ಇದೇ ರೀತಿ ಬೆಳಗಿನ ರೂಟೀನ ಅನ್ನೋದು ಅಷ್ಟೇ ಬ್ಯುಸಿ ಇರುತ್ತೆ. ಅದ್ರ ಸಲುವಾಗಿಯೇ ನಾನು ಎಷ್ಟೋ ಸಾರಿ ಇಷ್ಟೆಲ್ಲ ಬ್ಯುಸಿ ಒಳಗೆ, ಇಷ್ಟೆಲ್ಲ ಇದ್ರೊಳಗೆ ಯಾಕೆ ಈ ರೀತಿ ನಾನು ವಿಡಿಯೋನ ಮಾಡ್ಕೋಬೇಕು, ಯಾಕೆ ಈ ರೀತಿ ನಿರ್ಧಾರನ ತಗೊಂಡೆ, ಯಾಕೆ ಯೂಟ್ಯೂಬ್ ಅನ್ನೋದನ್ನು ಸ್ಟಾರ್ಟ್ ಮಾಡಿದೆ, ಇಷ್ಟೆಲ್ಲ ಆಗುತ್ತಾ ನನ್ನ ಕೈಯಿಂದ, ಇಷ್ಟೆಲ್ಲ ವಿಡಿಯೋ ಕ್ಯಾಪ್ಚರ್ ಮಾಡಿಕೊಂಡು ನನಗೆ ಮಾಡೋಕ್ಕಾಗತ್ತಾ ಅಂತ ಈ ರೀತಿ ಕೆಲವೊಂದು ಸಾರಿ ವಿಚಾರ ಬಂದ ಕೂಡಲೇ, ಹಾಗೆ ಇನ್ಯಾವುದ್ಯಾವುದೋ ಟೆನ್ಷನ್ಗಳಿಂದ ವಿಡಿಯೋ ಅನ್ನೋದು ಬಂದ್ ಮಾಡ್ಬೇಕಂತೇಳಿ ನಿನ್ನೆ ಬಂದ್ ಮಾಡ್ಕೊಂಡಿದ್ದೆ ಫ್ರೆಂಡ್ಸ. ಒಂದು ಮೂರು ದಿನಗಳ ಕಾಲ ನಾನು ವಿಡಿಯೋನ ಹಾಕಿರಲಿಲ್ಲ. ಮತ್ತು ನಿನ್ನೆ ರೀ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಅದಕ್ಕೆ ಸಾಕಷ್ಟು ಜನ ಕಮೆಂಟ್ ಕೂಡ ಹಾಕಿದ್ರೆ, ಇಲ್ಲರಿ ಸಿಸ್ಟರ್ ನಿಮ್ಮ ಸಪೋರ್ಟು ಯಾವಾಗಲೂ ನಮ್ಮ ಸಪೋರ್ಟು ಯಾವಾಗಲೂ ನಿಮಗಿರುತ್ತೆ, ನೀವು ಖಂಡಿತವಾಗ್ಲೂ ಸ್ಕಿಪ್ ಮಾಡಬೇಡ್ರಿ, ವಿಡಿಯೋನ ಹಾಕೋದು ಬಿಡಬೇಡ್ರಿ, ವಿಡಿಯೋ ಹಾಕ್ರಿ ಅಂತೇಳಿ ಸಾಕಷ್ಟು ಜನ ಕಮೆಂಟ್ ಹಾಕಿದ್ರೆ ಫ್ರೆಂಡ್ಸ. ನಿಮ್ಮ ಕಮೆಂಟ್ಗೆ ಅಲ್ಲೇ ರಿಪ್ಲೈ ಕೂಡ ಮಾಡಿದ್ದೀನಿ. ಆದರೂ ಕೂಡ ಗೊತ್ತಿಲ್ಲ ವಿಡಿಯೋದೊಳಗೆ ಯಾಕೆ ಈ ವಿಷಯನ ಶೇರ್ ಮಾಡ್ಕೋತಾ ಇದ್ದೀನಿ ಅಂದರೆ, ನಿಮ್ಮಿಂದಲೇ ನಾನು ಇಲ್ಲಿ ತನಕ ಒಂದು ಮೂರು ಸಾವಿರ ಸಬ್ಸ್ಕ್ರೈಬರ್ ಆಗಬೇಕಾದ್ರೂ ಕೂಡ ಅದು ನಿಮ್ಮ ಸಪೋರ್ಟಿಂದಲೇ ಫ್ರೆಂಡ್ಸ. ಒಂದು ಮನೆಯೊಳಗೆ ಒಂದು ಫ್ಯಾಮ್ಲಿ ಒಳಗೆ ನಾಲ್ಕರಿಂದ ಐದು ಜನಗಳ ಪ್ರೀತಿ ಗಳಿಸ್ಬೇಕಾದ್ರೇ ಎಷ್ಟೋ ನಾವು ಹರಸಾಹಸ ಪಡಬೇಕಾಗತ್ತೆ.
कितना किलो है?
वो आठ नौ किलो का आता।
दस किलो है।
जास्त आहे।
नहीं, उतनी आता। नेट पे देख लो, उसका मशीन का वजन दिखाई देगा वो। बस। सिलेंडर कौन सा बोल रहे हैं?
हाँ।
सिलेंडर।
नहीं, वो सिलेंडर नहीं कैसे ಇದು ಇದು
ಹಾಕಿಬಿಡು, ಅದನ್ನು ಹಾಕಿಬಿಡು ಸುಮ್ಮನೆ ಆ ಕಡೆ.
ಬೇಕಾದ್ರೆ ಏನಾರ
ಎಷ್ಟು ಕೊಟ್ಟ?
और पचास।
सौ रुपये के तीन सौ तक ये हो
सौ रुपया दे।
हाँ, और पचास दे दो।
गया।
अरे अभी क्या?
इसका तीस रुपए भी है फिर।
अरे चालीस रुपया दिया हूँ उसी देखो। तो वीडियो क्या बना रहे आप?
ನೋಡಿದ್ರಲ್ಲ ಫ್ರೆಂಡ್ಸ, ಈ ವಿಡಿಯೋ ಕ್ಲಿಪ್ ನೋಡಿದ ಕೂಡಲೇ ನಿಮ್ಗೆ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಪುಣೆಯಲ್ಲಿ ಬಂಗಾರದ ರೇಟ್ ಅಂತೇಳಿ ನಿಮ್ಗೆ ಆಲ್ರೆಡಿ ತಮ್ಮನೇಲಿ ನೋಡೇ ಗೊತ್ತಾಗಿರುತ್ತೆ. ಈ ನಾವೇನು ಕಬ್ಬಿಣ ಪ್ಲಾಸ್ಟಿಕ್ ನಮ್ಮ ಕಡೆ ಏನು ತಗಡು ಅದನ್ನು ಹಾಕ್ತೀವಲ್ಲ ಫ್ರೆಂಡ್ಸ, ಕರ್ನಾಟಕದ ಕಡೆ ಅದಕ್ಕೆ ವೇಸ್ಟಿಗೆ ತಗಡ ಕಬ್ಬಿಣ ಈ ರೀತಿ ಪ್ಲಾಸ್ಟಿಕ್ ಅಂತಿರ್ತೀವಿ. ಆದರೆ ಈ ರೀತಿ ಎಲ್ಲನೂ ಸೇರಿ ಮಿಕ್ಸ್ ಮಾಡಿ ತೊಗೊಳೋದಕ್ಕೆ ಇಲ್ಲಿ ಬಂಗಾರ ಅಂತಾರೆ ಫ್ರೆಂಡ್ಸ್. ಅದ್ರ ಸಲುವಾಗಿ ನಮ್ಮ ಕರ್ನಾಟಕದೊಳಗೆ ಒರಿಜಿನಲ್ ಬಂಗಾರ ಅಂದರೆ ಕೊಳ ಕೊರಳಲ್ಲಿರೋ ಸಾಮಾನುಗಳಾಗಿರ್ಬೋದು, ಓಲೆಗಳಾಗಿರ್ಬೋದು, ಅಂಥದಕ್ಕೆ ನಾವು ಬಂಗಾರ ಅಂತೀವಿ. ಆದರೆ ಈ ರೀತಿ ಕಚ್ರಾ ಮಾಲಿಗೆ ಅಂದರೆ ವೇಸ್ಟ್ ಮಾಲಿಗೆ ಬಂಗಾರ ಅಂತಾರೆ ಫ್ರೆಂಡ್ಸ. ಇಲ್ಲಿ ಪುಣೆ ಒಳಗೆ ನಾವಿದ್ದಂಥ ಏರಿಯಾದೊಳಗೆ ಇಪ್ಪತ್ತೈದರಿಂದ ಮೂವತ್ತು ರೂಪಾಯಿ ಕೆ ಜಿ ತೊಗೋತಾರೆ ಫ್ರೆಂಡ್ಸ್. ಪ್ಲಾಸ್ಟಿಕ್ ಇರ್ಬೋದು ಅಥವಾ ಕಬ್ಬಿಣ ಇರ್ಬೋದು, ಎಲ್ಲ ಸರಾಸರಿ ಒಂದೇ ಲೆವೆಲ್ಗೆ ಅಂತೇಳಿ ಅವರೇನು ವೇಟ್ ಮಾಡಿರಲಿಲ್ಲ. ಒಂದೆರಡು ಪ್ಲಾಸ್ಟಿಕ್ ಚೀಲದೊಳಗೆ ಅಂಥವು ಇಂಥವು ಪ್ಲಾಸ್ಟಿಕ್ದ ವೇಸ್ಟ್ ಸಾಮಾನುಗಳಿದ್ದು, ಅದ್ರ ಬಿಟ್ಟರೆ ಒಂದು ವೇಸ್ಟ್ ಮಷೀನ್ ಇತ್ತು ರೀ. ಅದನ್ನೆಲ್ಲ ಸೇರಿಸ್ಕೊಂಡು ಒಂದು ನಾಲ್ಕುನೂರು ರೂಪಾಯಿಗೆ ವೇಸ್ಟನ್ನು ಹಾಕೊಂಡವ್ರು ಫ್ರೆಂಡ್ಸ್. ಯಾಕಂದರೆ ಇವತ್ತು ಟೆರೆಸ್ನ ಕ್ಲೀನ್ ಮಾಡ್ಕೋತಾ ಇದ್ದೆವು. ಅದ್ರ ಸಂಬಂಧ ಟೆರೆಸ್ ಮೇಲೆ ಸುಮ್ಮನೆ ವೇಸ್ಟ್ ಇರೋದೆಲ್ಲ ತಂದು ಇಲ್ಲ ಟೆರೆಸ್ ಮೇಲೆ ಇಟ್ಕೊಂಡಿದ್ದೆವು. ಅದನ್ನು ಕ್ಲೀನ್ ಮಾಡ್ಕೋ ಸಲುವಾಗಿ ಅದನ್ನು ಕರ್ಕೊಂಡು ಬಂದು ಅವರಿಗೆ, ಅಂದರೆ ವೇಸ್ಟ್ ಸಾಮಾನು ಬಂಗಾರ ಹಿಡಿಯೋರಿಗೆ ಕರ್ಕೊಂಡು ಬಂದು ಅವರಿಗೆಲ್ಲ ಕೊಟ್ಟು ಈ ರೀತಿ ಇವತ್ತು ಟೆರೆಸ್ನ ಸ್ವಚ್ಛ ಮಾಡ್ಕೋತಾ ಇದ್ರಿ ಫ್ರೆಂಡ್ಸ್. ಟೆರೆಸ್ ಸ್ವಚ್ಛ ಮಾಡ್ಕೊಳ್ಳೋ ಕೂಡ ಒಂದು ಕಾರಣ ಇದೆ. ದಿನೇ ದಿನೇ ಬಿಸಿಲು ಜಾಸ್ತಿ ಆಗ್ತಾಯಿದೆ. ಅತ್ತ ಇದು ಸದ್ಯಕ್ಕೆ ಇದು ಏಪ್ರಿಲ್ ತಿಂಗಳು ಸ್ಟಾರ್ಟ್ ಇದೆ ಫ್ರೆಂಡ್ಸ್. ಇನ್ನೂ ಒಂದು ತಿಂಗಳು ಮೇ ಅಥವಾ ಜೂನ್ ಬರೋ ತನಕ ಕೂಡ ಸಿಕ್ಕಾಪಟ್ಟೆ ಬಿಸಿಲಿರುತ್ತೆ. ಅದ್ರ ಸಲುವಾಗಿ ನಮ್ಮದೇ ಲಾಸ್ಟ್ ಫ್ಲೋರ್, ಅಂದರೆ ನಾವು ಅಪಾರ್ಟ್ಮೆಂಟಲ್ಲಿರೋ ಕಾರಣ ನಮ್ಮದು ನಾಲ್ಕನೇ ಫ್ಲೋರಲ್ಲಿ ನಮ್ಮದೇ ಲಾಸ್ಟು, ಸ್ವಲ್ಪ ಜಾಸ್ತಿನೇ ಬಿಸಿಲಿರುತ್ತೆ. ಅದ್ರ ಸಲುವಾಗಿ ಒಂದು ಸ್ವಲ್ಪ ಕೂಲ್ ಆಗಲಿಕ್ಕೆ ಅಂಥೇಳಿ ಒಂದಷ್ಟು ಕ್ಲೀನಿಂಗ್ ಮಾ ಕ್ಲೀನ್ ಮಾಡಿಕೊಂಡು ಒಂದಿಷ್ಟು ಪೇಂಟ್ನ ಮಾಡ್ಕೋಬೇಕಂತ ಅಂದ್ಕೊಂಡು ಇವತ್ತು ನಮ್ಮ ಎಲ್ಲ ಫ್ಯಾಮ್ಲಿ ಮೆಂಬರ್ಸ್ ಸೇರಿ
ಟೆರೇಸ್ ಸ್ವಚ್ಛ ಮಾಡತ್ತೀವ್ರಿ ಈಗ.
ಈಗ ಯಾರ್ಯಾರು ಕೂಡಿ ಮಾಡ್ಲತ್ತೀರಿ ಟೆರೆಸ್ ಸ್ವಚ್ಛ?
ನಾನು, ಆಯಿ, ರಾಜೇಶ್ ಮಾಮ, ನಮ್ಮ ಅಣ್ಣ.
ನಿಮ್ಮ ಅಣ್ಣ? ಯಾ ಅಣ್ಣ?
ಸಾಗರನ್ನ.
ಟೊಮೆಟೊ ಗಿಡ. ಮ್ಯಾಳ್ಗಿ ಮೇಲಿರೋ ಎಲ್ಲ ಕಸನ ಗುಡಿಸ್ಕೊಂಡಾಯ್ತು ಫ್ರೆಂಡ್ಸ್. ಈಗ ಒಂದಿಷ್ಟು ಪ್ಲಾಸ್ಟಿಕ್ ಕವರಲ್ಲಿ ಹಾಕೋತಾ ಇದ್ದಾರೆ. ಪುಣೆಯಲ್ಲಿ ಬಿಸಿಲಿನ ತಾಪಮಾನ ತುಂಬ ಕಮ್ಮಿ ಇದೆ ಅಂತ ಹೇಳ್ತಾರೆ ಫ್ರೆಂಡ್ಸ್. ಆದರೂ ಕೂಡ ಇವತ್ತಿನ ತಾಪಮಾನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂದರೆ ಮೂವತ್ತೆಂಟು ಡಿಗ್ರಿ ಸೆಲ್ಸಿಯಸ್ ಅದ ರೀ. ಅದರಲ್ಲಿ ನಮ್ಮ ಕರ್ನಾಟಕದೊಳಗೆ, ಅದ್ರಾಗ ನಮ್ಮ ಗುಲ್ಬರ್ಗ ಡಿಸ್ಟಿಕ್ ಅಂತೂ ಸಿಕ್ಕಾಪಟ್ಟೆ ಬಿಸಿಲು ಇರುತ್ತೆ, ಬಿಜಾಪುರ ಮತ್ತು ಗುಲ್ಬರ್ಗ. ಹಾಗೆ ನಿಮ್ಮ ಕಡೆ ಯಾವ ರೀತಿ ಬಿಸಿಲದ, ಇವತ್ತಿನ ತಾಪಮಾನ ಎಷ್ಟಿತ್ತು, ಹಾಗೆ ನೀವು ಯಾವರಿಂದ ಯಾವ ಊರಿಂದ ನೋಡ್ತಾ ಇದ್ದೀರ ಅನ್ನೋದನ್ನು ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ. ಈಗ ಎಲ್ಲ ಕಸನ ಗುಡಿಸ್ಕೊಂಡು ಈಗ ಪೈಪ್ನ ತೊಗೊಂಡು ಟೆರೆಸ್ನ ಕ್ಲೀನ್ ಮಾಡ್ಕೋತಾ ಇದ್ದಾರೆ. ಒಂದಿಷ್ಟು ಪೇಂಟ್ನ ಹಚ್ಕೋಬೇಕಂತೇಳಿ ವೈಟ್ ಪೇಂಟ್ ಹಚ್ಕೊಂಡ್ರೆ ಒಂದು ಸ್ವಲ್ಪ ಕೂಲಾಗಿರುತ್ತೆ ಅಂತೇಳಿ ಮೊದಲು ಟೆರೆಸ್ನ ಕ್ಲೀನ್ ಮಾಡಿಕೊಂಡು ಆನಂತರ ಪೇಂಟ್ ಹಚ್ಕೊಂಡ್ರಾಯ್ತು ಅಂಥೇಳಿ ನನ್ನ ಮಗ ಮತ್ತು ನನ್ನ ಮೈದನ ಸೇರಿ ಕ್ಲೀನ್ ಮಾಡ್ಕೋತಾ ಇದ್ದಾರೆ ಫ್ರೆಂಡ್ಸ. ಸೋಲಾರ್ ಕಾಣ್ತಾ ಇರ್ಬೋದು. ಇಷ್ಟೆಲ್ಲ ಸೋಲಾರ್ ನಿಮ್ಮ ಒಂದೇ ಫ್ಯಾಮ್ಲಿಗೆ ಅಂತ ಕೆಲವೊಬ್ಬರಿಗೆ ಅನಿಸ್ಬೋದು ರೀ. ಆದರೆ ನಮ್ಮದು ಅಪಾರ್ಟ್ಮೆಂಟಲ್ಲಿರೋ ಕಾರಣ, ನಮ್ಮದೇ ಲಾಸ್ಟ್ ಫ್ಲೋರಲ್ಲಿರೋ ಕಾರಣ ಎಲ್ಲ ಸೋಲಾರ್ಗಳನ್ನು ನಮ್ಮ ಮೇಳ್ಗೆ ಮೇಲೇ ಅದಾವೆ ರೀ ಫ್ರೆಂಡ್ಸ. ಆದರೂ ಕೂಡ ಅಷ್ಟು ಒಂದು ಅರ್ಧ ಮೇಳ್ಗೆ ಕೂಡ ಆ ಸೋಲಾರಿಂದನೇ ಕವರ್ ಆದರೂ ಕೂಡ ಇಷ್ಟು ಹೀಟ್ ಆಗುತ್ತೆ, ಇಷ್ಟು ಸೆಕೆ ಆಗುತ್ತೆ. ಅದ್ರ ಸಲುವಾಗಿ ಇವತ್ತು ಟೈಮ್ ಇತ್ತು ಅಂತ ಅಂದ್ಕೊಂಡು ಟೆರೆಸ್ನ ಕ್ಲೀನ್ ಮಾಡ್ಕೋತಾ ಇದ್ದೀವಿ ರೀ.
ಇವತ್ತಿನ ತಾಪಮಾನ ಮೂವತ್ತೆಂಟು ಡಿಗ್ರಿ ಸೆಲ್ಸಿಯಸ್ ಅದ ರೀ. ಇಲ್ಲಿ ನಿಮ್ಮ ಕಡೆ ಎಷ್ಟು ಅದ ಅನ್ನೋದನ್ನು ಕಮೆಂಟ್ ಮುಖಾಂತರ ತಿಳಿಸೋದು ಮರಿಬೇಡಿ ಫ್ರೆಂಡ್ಸ್. ಹಾಗೆ ಇದು ಜಾಸ್ತಿ ನೀರು ಕಾಯಬೇಕು, ಬಿಸಿಲಲ್ಲಿ ಅಂತೂ ನೀರು ಕಾ ಕಾಯಿಸೋದೇ ಬೇಡ ಫ್ರೆಂಡ್ಸ್. ಆ ರೀತಿ ತಣ್ಣಗೆ ನೀರು ಬಂದರೆ ಸಾಕು ಅನಿಸ್ಬಿಡ್ತದೆ. ಆದರೆ ಮಳೆಗಾಲದಾಗ ಮಾತ್ರ ನಾವು ಎಷ್ಟೇ ಕ್ಲೀನ್ ಮಾಡಿದ್ರು ಕೂಡ ನಮ್ಗೆ ಒಂದು ಸ್ವಲ್ಪ ಉಗುರು ಬೆಚ್ಚಗೆ ನೀರು ಬಂದರೆ ಅಷ್ಟೇ ಸಾಕು, ಆ ರೀತಿ ಇರ್ತದೆ. ಆದರೆ ಇದು ಸೋಲಾರ್ ಗ್ಲಾಸ್ ಕೂಡ ಕ್ಲೀನ್ ಮಾಡ್ಕೋತಾ ಇದ್ದರು.
ವೈನಿ ವೈನಿ, ಅದು ಹಿಂದಗಡೆ ಮಾಡಕತ್ರಿ, ಈ ಕಡೆ ಸರಿ ಪೈಪ್.
ಯಾಕಡೆ?
ಅದು ಹಿಂಗೆ ಡೊಕ್ಕಡಿ ಮಾಡೋದು ಏ ಮಣಿ.
ಹ್ಮ್.
ನಾನು ಹಿಡ್ಲೇನು? ಏಯ್, ಫೋನಿಗೆ ಹಿಡ್ದು ಹಿಡಂಗಿ ನೀರು ಅಲ್ಲಿ ಅಲ್ಲಿ ಕುಡು ನಿಮ್ಮ ಅಪ್ಪಗ.
ಅಲ್ಲಿದು.
ಹ್ಞೂ.
ಏನ್ ಮಾಡ್ಲಿ ನೀ?
ಸೀದಾ ಮಾಡು.
ಸರಿ ಮಣಿ, ಮಣಿ ಹಿಂದಕ್ಕೆ ಸರಿ ಮಣಿ. ಹಚ್ರ.
ಅಲ್ಲಿ.
ಮಧ್ಯಾಹ್ನ ಮೂರು ಗಂಟೆಗೆ ಸ್ಟಾರ್ಟ್ ಮಾಡಿರೋ ಕೆಲಸ ಸಂಜೆ ಆರು ಗಂಟೆ ಆಗೋ ತನಕ ಟೆರೆಸ್ ಕ್ಲೀನಿಂಗ್ ಆಯ್ತು ರೀ ಫ್ರೆಂಡ್ಸ್. ಫೈನಲಿ ಈಗ ವೈಟ್ ಪೇಂಟ್ನ ಹಚ್ಕೋತಾ ಇದ್ದಾರೆ. ನಿಮಗೂ ಕೂಡ ಈ ರೀತಿ ಮೇಲ್ಗಡೆ ಫ್ಲೋರಲ್ಲಿ ಇದ್ರಿ ಅಂದ್ರೆ ನಿಮ್ಗೆ ಗೊತ್ತಿರ್ಬೋದು ಈ ವಿಷಯ, ಸಾಕಷ್ಟು ಜನಕ್ಕಂತೂ ಗೊತ್ತಿದ್ದೇ ಇರುತ್ತೆ. ಆದರೆ ಗೊತ್ತಿರ್ಲಾರ್ದವ್ರು ಕೂಡ ನಿಮಗೂ ಇದು ಯೂಸ್ ಆಗುತ್ತೆ ಅಂಥೇಳಿ ನಾನು ಈ ವಿಡಿಯೋ ಕ್ಲಿಪ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ ರೀ ಫ್ರೆಂಡ್ಸ್. ಯಾಕಂದರೆ ಆ ಮೇಲ್ಗಡೆ ಫ್ಲೋರಲ್ಲಿ ಇರೋರಿಗೆ ತುಂಬಾ ಸೆಕೆ ಆಗುತ್ತೆ, ತುಂಬಾ ಹೀಟ್ ಆಗುತ್ತೆ. ಅದರಲ್ಲಿ ಈಗಂತೂ ಬಿಸಿಲಿನ ತಾಪಮಾನ ದಿನೇ ದಿನೇ ಹೆಚ್ಚಾಗ್ತಾ ಇದೆ ಫ್ರೆಂಡ್ಸ್. ಅದರಲ್ಲಿ ಹೋದ ವರ್ಷ ಅಂತೂ ತುಂಬಾ ಮಳೆ ಕಮ್ಮಿ ಆಗಿದೆ. ಅದರ ಸಲುವಾಗಿ ನೀರಿನ ಅಂಶ ಭೂಮಿಯಲ್ಲಿ ಕಮ್ಮಿ ಆಗಿರೋ ಕಾರಣ ತುಂಬಾ ಹೀಟಾಗಿ ಗಾಳಿ ಕೂಡ ಬೀಸ್ತಾ ಇಲ್ಲ, ಅಷ್ಟೇ ಗರಂ ಆಗ್ತಾಯಿದೆ, ಅಷ್ಟೇ ಹೀಟ್ ಆಗ್ತಾಯಿದೆ. ನೀವು ಕೂಡ ಮೇಲ್ಗಡೆ ಫ್ಲೋರಲ್ಲಿ ಇದ್ರಂದ್ರೆ ನೀವು ಈ ಈ ರೀತಿ ಟೆರೆಸ್ನ ಮೊದಲು ಕ್ಲೀನಾಗಿ ಒಂದು ಎರಡು ಸಾರಿ ತೊಳ್ಕೊಂಡು ಒಂದು ಸಾರಿ ಈ ರೀತಿ ಒಂದು ಸ್ವಲ್ಪ ನೀರನ್ನ ಮಿಕ್ಸ್ ಮಾಡಿಕೊಂಡು ಪೇಂಟ್ನ ಹಚ್ಕೊಂಡು ಇವತ್ತು ನೈಟ್ ಇದನ್ನು ಪೂರ್ಣ ಆರಕ್ಕೆ ಬಿಟ್ಟು ನಾಳೆ ಬೆಳಗ್ಗೆ ಮತ್ತೆ ಇನ್ನೊಂದು ಸಾರಿ ಕೂಡ ನಾವು ಇದ್ರ ಮೇಲೇ ಇನ್ನೊಂದು ಸಾರಿ ಇನ್ನೊಂದು ಸಾರಿ ವೈಟ್ ಪೇಂಟ್ನ ಮತ್ತೆ ಅಪ್ಲೈ ಮಾಡ್ಕೋಬೇಕಾಗತ್ತೆ ರೀ ಫ್ರೆಂಡ್ಸ. ಇವತ್ತಿನ ಲಾಗು ಈ ರೀತಿ ಇತ್ತು. ಹಾಗೆ ಇವತ್ತಿನ ಲಾಗಿನ ಬಗ್ಗೆ ನಿಮ್ಗೆ ಏನಾದರೂ ಅಭಿಪ್ರಾಯ ಅನಿಸಿಕೆಗಳಿದ್ದರೆ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ನಿಮ್ಮ ಟೈಮ್ನ ಬಿಡು ಮಾಡಿಕೊಂಡು ವಿಡಿಯೋವನ್ನು ಕೊನೆವರೆಗೂ ನೋಡಿದ್ದಕ್ಕಾಗಿ ತುಂಬಾ ಧನ್ಯವಾದಗಳು ಫ್ರೆಂಡ್ಸ. ಇದೇ ರೀತಿ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. ಮತ್ತೆ ಮುಂದಿನ ವಿಡಿಯೋದೊಳಗೆ ಇನ್ನೊಂದು ರೆಸಿಪಿ, ಇನ್ನೊಂದು ರೀತಿ ವಿಡಿಯೋದೊಂದಿಗೆ ಆ ವಿಡಿಯೋನ ಶೇರ್ ಮಾಡ್ಕೋತಾ ಇದ್ದೀನಿ ಮಾಡ್ಕೋತೀನಿ. ಇದೇ ರೀತಿ ನಿಮ್ಮ ಪ್ರೀತಿ ಪ್ರೋತ್ಸಾಹ ಸದಾ ಇರಲಿ ಅಂತ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು ಫ್ರೆಂಡ್ಸ್.